Friends, ತುಂಬ ದಿನಗಳ ನಂತರ ಒಂದು ಮೂವಿಗೆ ಹೋಗಿದ್ವಿ. ನಾನು ನನ್ನ ಫ್ರೆಂಡ್ಸು ಒಂದು ಮೂವಿ ನೋಡೋಣ ಅಂತ ಹೋದರೆ ಆ ಹೆಸರು ನೋಡೇ ಆಶ್ಚರ್ಯ ಆಯಿತು, ಇದೇನಪ್ಪ ಈ ರೀತಿ ಇದೆ ಅಂತ. ಸು ಫ್ರಮ್ ಸೋ ಅಂತ, ಅಂದರೆ ಸುಲೋಚನಾ ಫ್ರಮ್ ಸೋಮನಾಥಪುರ ಅಂತ. ಇದು ಹೆಸರು ಹೀಗಿದೆ, ಆದರೆ ನೋಡೋಕ್ಕೆ ತುಂಬ ತಮಾಷೆ ಆಗಿದೆ, ಕಾಮಿಡಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಬರುವಂತಹ ಈ ಕೊಲೆ, ಹೊಡೆದಾಟ, ಬಡ್ದಾಟ ಇವುಗಳಿಗೆಲ್ಲ ಹೋಲಿಸಿದ್ರೆ 3 ಗಂಟೆ ಆರಾಮಾಗಿ ತಮಾಷೆಯಾಗಿ ನಕ್ಕು ಹೊರಗೆ ಬರ್ಬೋದು. ಇತ್ತೀಚಿನ ಮೂವಿಗಳು ನೋಡಿ ತಲೆನೋವು ಮತ್ತು ಹಿಂಸೆ ಅದನ್ನೆಲ್ಲ ನೋಡಿ ಸಾಕಾಗೋಗಿತ್ತು. ಆದರೆ ಇವತ್ತಂತೂ ಫುಲ್ ಎಂಟರ್ಟೈನ್ಮೆಂಟ್, ಅಂದರೆ ಮನೋರಂಜನಾತ್ಮಕವಾಗಿತ್ತು. ಅವರು ಮಂಗಳೂರು ತುಳುನಾಡಿನವರೆಲ್ಲ ಸೇರಿ ಎಲ್ಲ ಹೊಸಬ್ರನ್ನೇ ಹಾಕ್ಕೊಂಡು ಮಾಡಿದ್ದಾರೆ. ಎಲ್ಲ ಹಳ್ಳಿ ಸೊಗಡು, ಫುಲ್ ಫುಲ್ ಹಳ್ಳಿ ಥರನೇ ಇದೆ. ಕಾಂತಾರ ಫಿಲಮ್ ನೋಡಾದಮೇಲೆ ಆ ಥರ ಇವರು ಇವರೆಲ್ಲ ಸೇರಿ ಮಾಡಿರೋದು ಒಂಥರ ತಮಾಷೆ ಆಗಿದೆ. ನೀವು ಒಂದು ಸಲ ಥಿಯೇಟ್ರಿಗೆ ಹೋಗಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.
Life's all about balance.
ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಈ ಮೂವಿ ಈಗ ತುಂಬ ಹೆಸರು ಮಾಡಿದೆ, ತುಂಬ ಲಾಭವನ್ನು ಪಡ್ಕೊಂಡಿದೆ. ಆದರೆ ನಮಗೆ ಬೇಕಾಗಿರೋದು ಖುಷಿ ಅಷ್ಟೇ. ಇದು ಈ ಮೂವಿಲಿದೆ. ನೀವು ಒಮ್ಮೆ ನೋಡಿ, ನಿಮಗೂ ಖುಷಿ ಆಗುತ್ತೆ. ಹಾರರ್ ಥರ ಅನಿಸುತ್ತೆ, ಆದರೆ ಹಾರರ್ ಏನಿಲ್ಲ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. Thank you.